ಫ್ರೆಂಡ್ಸ್, 2 ಬಾಳೆಹಣ್ಣು ಮನ್ಯಾಗಿದ್ರೆ ಮನೆ ಮಂದಿಗೆಲ್ಲ ಹಲ್ವಾ. ಬಾಳೆಹಣ್ಣನ್ನು ಪೇಸ್ಟ್ ಮಾಡಿಕೊಂಡು ಏಲಕ್ಕಿ, ಅಕ್ಕಿ ಹಿಟ್ಟ, ನೀರನ್ನು ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಪಕ್ಕಕ್ಕೆ ಇಟ್ಕೊಳ್ರಿ. ಗ್ಯಾಸ್ ಹಚ್ಚಿ ದಪ್ಪ ತಳದ ಪಾತ್ರೆ ಇಟ್ಕೊಂಡು ಒಂದಿಷ್ಟು ತುಪ್ಪ ಹಾಕ್ರಿ. ಬಾದಾಮಿ, ಗೋಡಂಬಿ, ಉತ್ತತ್ತಿ ಪೀಸನ್ನು ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ರಿ. ನಾವು ಎಷ್ಟು ಅಕ್ಕಿ ಹಿಟ್ಟು ತೊಗೊಂಡ್ವಿ ಅಷ್ಟು ಬೆಲ್ಲನ ತುಪ್ಪದಲ್ಲಿ ಕರಗಿಸ್ಕೊರಿ, ನೀರು ಹಾಕಕ್ಕೆ ಹೋಗಬೇಡ್ರಿ. ತುಪ್ಪ ಬೆಲ್ಲ ಚಲೋತ್ನಾಗ ಕರಗಿದ ನಂತರ ನಾವು ಪೇಸ್ಟ್ ಮಾಡಿದ ಪೇಸ್ಟನ್ನು ಹಾಕ್ಕೊಂಡು ಕೈ ಬಿಡ್ದ ಮಿಕ್ಸ್ ಮಾಡ್ಕೊಳ್ರಿ. ಇದು ಕಲರ್ ಚೇಂಜ್ ಆಯಿತು, ಸ್ವಲ್ಪ ಗಟ್ಟಿಗೆ ಆಗಿದೆ, ತಳ ಬಿಡ್ತಿದೆ ಅಂದಾಗ ಸ್ವಲ್ಪ ತುಪ್ಪ ಹಾಕ್ಕೊಂಡು ಚಲೋತ್ನಾಗ ಇದನ್ನು ಹಲ್ವಾ ಕನ್ಸಿಸ್ಟೆಂಟಿ ಬರೋವರೆಗೆ ಕೈ ಬಿಡ್ದ ನಾವು ಹಿಂಗೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಒಂದು ಗುಡ್ತಾ ಇದೆ, ಗಟ್ಟಿಗೆ ಆಗಿದೆ ಅಂದಾಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಕೆಳಗಡೆ ಇಡಿಸ್ಕೊಂಡು ಒಂದು ಗುಡಿಸ್ಕೊಂಡು ಮೇಲೆ ಕೊಬ್ಬರಿಯನ್ನು ಹಾಕ್ರಿ. ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. ಸರ್ವ್ ಮಾಡಿದ್ರ ಮೇಲೆ ಒಂದಿಷ್ಟು ಗೋಡಂಬಿ ಡೆಕೋರೇಟಿಗೋಸ್ಕರ ಹಾಕ್ತಾ ಇದ್ದೀನಿ ನಾನು. ಮೇಲೆ ಒಂದಿಷ್ಟು ಕೊಬ್ಬರಿ ಹಾಕ್ಕೊಂಡು ತಿಂದರೆ ಇದ್ರ ಟೇಸ್ಟ್ ಡಬಲ್ ಆಗತ್ತೆ ರೀ. ಅರ್ಥ ಆಯ್ತು ಹೌದಿಲ್ರಿ ಹಲ್ವಾ ಯಾವ ರೀತಿ ಮಾಡ್ಬೇಕಂತ? ಒಂದು ಸಲ ಟ್ರೈ ಮಾಡಿರಿ. ಇಷ್ಟ ಆತಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. Thanks for watching. Bye.